ದೇವರ ಕೋಣೆಯ ಸುತ್ತಮುತ್ತ ಈ ಐದು ವಸ್ತುಗಳನ್ನ ತಪ್ಪಿಯೂ ಇಡದಿರಿ, ದುಡ್ಡಿಗೆ ನೆಮ್ಮದಿಗೆ ಸಮಸ್ಯೆಯಾಗತ್ತೆ. ಹೌದು, ಒಂದು ಮನೆಯಂದ ಮೇಲೆ ಆ ಮನೆಯಲ್ಲಿ ವಿವಿಧ ಕೋಣೆಗಳಿರ್ತವೆ. ಅವುಗಳಲ್ಲಿ ದೇವರ ಕೋಣೆಯು ಹೆಚ್ಚಿನ ಸಕಾರಾತ್ಮಕತೆ ತುಂಬಿರುವ ಸ್ಥಳವಾಗಿದೆ. ಈ ಸ್ಥಳದಲ್ಲಿ ಪ್ರತಿನಿತ್ಯವೂ ದೇವರ ಆರಾಧನೆಯನ್ನ ಮಾಡೋದ್ರಿಂದ ಮನೆಯ ಜನರು ಪ್ರಗತಿ ಹೊಂದುತ್ತಾರೆ ಮತ್ತು ದೇವಾನುದೇವತೆಗಳ ಆಶೀರ್ವಾದವೂ ಇರುತ್ತದೆ. ಆದರೆ ದೇವರ ಪೂಜೆಯನ್ನ ಮಾಡುವ ಸಮಯದಲ್ಲಿ ಕೆಲವು ತಪ್ಪುಗಳನ್ನ ಮಾಡಿದ್ರೆ ನಕಾರಾತ್ಮಕತೆ ಹರಡಲು ಪ್ರಾರಂಭಿಸುತ್ತದೆ. ಶಾಸ್ತ್ರದಲ್ಲಿ ಮನೆಯ ದೇವರ ಕೋಣೆಗೆ ಪ್ರಮುಖ ಸ್ಥಾನವನ್ನು ನೀಡಲಾಗಿದೆ ಮತ್ತು ಅದಕ್ಕೆ ಸಂಬಂಧಿಸಿದ ಕೆಲವು ವಾಸ್ತು ನಿಯಮಗಳನ್ನು ಸಹ ವಿವರಿಸಲಾಗಿದೆ. ಶಾಸ್ತ್ರಗಳ ಪ್ರಕಾರ ಮನೆಯ ದೇವರ ಕೋಣೆಯ ಬಳಿ ಹಾಗೂ ದೇವರ ಕೋಣೆಯಲ್ಲಿ ಕೆಲವು ವಸ್ತುಗಳನ್ನು ಇಡಬಾರದು. ಇದರಿಂದ ನಕಾರಾತ್ಮಕತೆಯು ಪ್ರಭಾವ ಬೀರುತ್ತದೆ. ಹಾಗಾಗಿ ಯಾವ ವಸ್ತುಗಳನ್ನ ದೇವರ ಕೋಣೆಯ ಬಳಿ ಇಡಬಾರದು ಅನ್ನೋದನ್ನ ಸಂಪೂರ್ಣವಾಗಿ ತಿಳಿಯೋಣ. ಅದಕ್ಕೂ ಮುನ್ನ ದೇವರು ಹಾಗೂ ಸನಾತನ ಧರ್ಮದ ಮೇಲೆ ನಂಬಿಕೆ ಇರೋರು ತಪ್ಪದೆ ಲೈಕ್ ಕೊಟ್ಟು ನಿಮ್ಮ ಆತ್ಮೀಯರೊಂದಿಗೆ ಶೇರ್ ಮಾಡಿ. ಮೊದಲನೆಯದಾಗಿ, ಹಳೆಯದಾದ ಮತ್ತು ಹರಿದ ಧಾರ್ಮಿಕ ಪುಸ್ತಕಗಳನ್ನ ಅಪ್ಪಿ ತಪ್ಪಿಯೂ ಮನೆಯ ದೇವರ ಕೋಣೆಯಲ್ಲಾಗಿರಬಹುದು ಅಥವಾ ದೇವರ ಕೋಣೆಯ ಬಳಿಯಾಗಿರಬಹುದು ಇಡಬಾರದು. ಅಂತಹ ಪುಸ್ತಕಗಳನ್ನು ಇಟ್ಟುಕೊಳ್ಳೋದ್ರಿಂದ ನಕಾರಾತ್ಮಕತೆ ಹರಡುತ್ತದೆ ಮತ್ತು ಪೂಜೆಯ ಪೂರ್ಣ ಫಲಿತಾಂಶವನ್ನು ಪಡೆದುಕೊಳ್ಳಲು ನಿಮಗೆ ಸಾಧ್ಯವಾಗೋದಿಲ್ಲ. ಹಾಗಾಗಿ ಹಳೆಯ ಅಥವಾ ಹರಿದ ಧಾರ್ಮಿಕ ಗ್ರಂಥಗಳನ್ನ ದೇವರ ಕೋಣೆಯಲ್ಲಿ ಇಡಬೇಡಿ. ಎರಡನೆಯದಾಗಿ, ಮನೆಯ ದೇವರ ಕೋಣೆಯಲ್ಲಿ ಇಟ್ಟಿರುವ ಬಾಡಿದ ಹೂವುಗಳು ನಕಾರಾತ್ಮಕತೆಗೆ ಪ್ರಮುಖ ಕಾರಣವಾಗ್ತದೆ. ಇದು ಅಲ್ಲಿ ವಾಸಿಸುವ ಜನರ ಜೀವನದಲ್ಲಿ ನಕಾರಾತ್ಮಕತೆಯನ್ನು ತರುತ್ತದೆ ಮತ್ತು ಅವರು ಆಗಾಗ್ಗೆ ಮಾನಸಿಕ ಒತ್ತಡವನ್ನು ಎದುರಿಸುವಂತೆ ಮಾಡುತ್ತದೆ. ಹಾಗಾಗಿ ಮನೆಯ ದೇವರ ಕೋಣೆಯಲ್ಲಾಗಿರಬಹುದು ಅಥವಾ ದೇವರ ಕೋಣೆಯ ಅಕ್ಕಪಕ್ಕದಲ್ಲಾಗಿರಬಹುದು ಬಾಡಿದ ಹೂಗಳನ್ನು ಇಟ್ಟುಕೊಳ್ಳದಿರಿ. ಮೂರನೆಯದಾಗಿ, ಶಾಸ್ತ್ರದ ಪ್ರಕಾರ ಕೆಟ್ಟ ಚಿತ್ರಗಳು ಅಥವಾ ದೇವರು ಮತ್ತು ದೇವತೆಗಳ ಮುರಿದ ವಿಗ್ರಹಗಳನ್ನ ಮನೆಯಿಂದ ತಕ್ಷಣವೇ ತೆಗೆದುಹಾಕಬೇಕು. ಇಂತಹ ವಿಗ್ರಹಗಳು ದೇವರ ಕೋಣೆಯಲ್ಲಿ ಮಾತ್ರವಲ್ಲ, ಮನೆಯ ಯಾವುದೇ ಮೂಲೆಯಲ್ಲೂ ಇಡಬಾರದು. ಇಂತಹ ವಿಗ್ರಹಗಳನ್ನ ಮನೆಯಲ್ಲಿ ಇಟ್ಟುಕೊಳ್ಳೋದ್ರಿಂದ ನೀವು ದೇವರುಗಳ ಮತ್ತು ದೇವತೆಗಳ ಅಸಮಾಧಾನವನ್ನ ಎದುರಿಸಬೇಕಾಗ್ತದೆ. ಹಾಗಾಗಿ ಅವುಗಳನ್ನ ತೆಗೆದುಹಾಕಿ. ನಾಲ್ಕನೆಯದಾಗಿ, ಮನೆಯ ದೇವರ ಕೋಣೆಯನ್ನ ನಿಯಮಿತವಾಗಿ ಸ್ವಚ್ಛಗೊಳಿಸೋದು ತುಂಬಾನೇ ಮುಖ್ಯವಾಗಿರ್ತದೆ. ದೇವರ ಕೋಣೆಯ ಹತ್ತಿರದಲ್ಲಿ ಎಲ್ಲಿಯೂ ಕಸ ಇರಬಾರ್ದು. ಯಾಕಂದ್ರೆ ಎಲ್ಲಿ ಸ್ವಚ್ಛತೆ ಇರ್ತದೆಯೋ ಅಥವಾ ಯಾವ ಸ್ಥಳ ಸ್ವಚ್ಛವಾಗಿರ್ತದೆಯೋ ಅಂತಹ ಸ್ಥಳದಲ್ಲಿ ಲಕ್ಷ್ಮೀ ದೇವಿ ನೆಲೆಸ್ತಾಳೆ ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಐದನೆಯದಾಗಿ, ಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಒಂದಕ್ಕಿಂತ ಹೆಚ್ಚು ಶಂಖಗಳನ್ನ ಇಡಬಾರ್ದು. ನೀವು ಮನೆಯಲ್ಲಿ ಒಂದಕ್ಕಿಂತ ಹೆಚ್ಚು ಶಂಖಗಳನ್ನ ಇಟ್ಕೊಂಡ್ರೆ ಅದು ವಾಸ್ತು ದೋಷವನ್ನ ಉಂಟು ಮಾಡುತ್ತದೆ ಮತ್ತು ಮನೆಯ ಸದಸ್ಯರು ಅನೇಕ ಸಮಸ್ಯೆಗಳನ್ನ ಎದುರಿಸುವಂತೆ ಮಾಡ್ತದೆ. ಹಾಗಾಗಿ ಒಂದಕ್ಕಿಂತ ಹೆಚ್ಚು ಶಂಖಗಳನ್ನ ಇಡಬಾರದು. ಮಾಹಿತಿ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಧನ್ಯವಾದಗಳು.